ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ತಮಿಳುನಾಡಿನ ಕರೂರಿನಲ್ಲಿ ನಡೆದಿರುವಂಥ ಒಂದು ದುರಂತ, ಇದೊಂದು ಕಾಲ್ತುಳಿತ ದುರಂತ. ನಿಜವಾಗೂ ಇದೊಂದು ಟಿ ವಿ ಕೆ ಪಕ್ಷ ಇದಕ್ಕೆ ನೇರ ಹೊಣೆ ಅಂತ ಇನ್ನಿತರ ರಾಜಕೀಯ ಪಕ್ಷಗಳು ಆರೋಪ ಮಾಡ್ತಾ ಇದ್ದಾವೆ. ಅಷ್ಟಕ್ಕೂ ಏನಾಯಿತು ಕರೂರಿನಲ್ಲಿ? ಟಿ ವಿ ಕೆ ಪಕ್ಷವನ್ನ ಇತ್ತೀಚೆಗೆ ದಳಪತಿ ವಿಜಯ್ ಅವರು ಸ್ಥಾಪನೆ ಮಾಡಿ ರಾಜಕೀಯ ಇಚ್ಛಾಶಕ್ತಿಯನ್ನು ಮೆರೆದಿದ್ರು. ನಟ ವಿಜಯ್ ದಳಪತಿ ಅಂತಂದ್ರೆ ಇಡೀ ತಮಿಳುನಾಡಲ್ಲಿ ಮಾತ್ರವಲ್ಲ, ಇಡೀ ಭಾರತದಲ್ಲೇ ಒಂದು ಸಂಚಲನೆ ಮೂಡಿಸುವಂಥ ಭರವಸೆಯ ನಟ. ಅನೇಕ ಯಶಸ್ವಿ ಚಿತ್ರಗಳಿಂದ ಆತ ನಾಯಕತ್ವವನ್ನು ಪಡೆದು ಅದನ್ನು ರಾಜಕೀಯವಾಗಿ ತಾನು ಲಾಭ ಮಾಡಿಕೊಂಡು ತಾನೇನಾದರೂ ರಾಜಕೀಯದಲ್ಲಿ ಸಾಧನೆ ಮಾಡಬೇಕು ಅನ್ನೋ ಒಂದು ಇಚ್ಛಾಶಕ್ತಿಯಿಂದನೇ ತಮಿಳಿಗ ವೆಟ್ರಿ ಕಳಗಂ ಅನ್ನೋ ಒಂದು ಪಕ್ಷವನ್ನು ಪ್ರಾರಂಭ ಮಾಡಿದ್ರು ನಟ ದಳಪತಿ ವಿಜಯ್ ಅವರು. ಆ ಹೊತ್ತಿಗಾಗಲೇ ಎ I D M K ಪ್ರಾಬಲ್ಯ ಕುಸಿದಿತ್ತು, ಡಿ ಎಂ ಕೆ ಅಧಿಕಾರದಲ್ಲಿತ್ತು. ಜಯಲಲಿತಾ ಅವರ ಎ I D M ಕೆನ ಪಕ್ಕಕ್ಕಿಟ್ಟಂಥ D M K ಅದನ್ನು ಎದುರಿಸೋದು ಅಷ್ಟು ಸುಲಭ ಅಲ್ಲ. ಇಡೀ ರಾಜ್ಯದಲ್ಲೆಲ್ಲ ಟಿ ವಿ ಕೆ ಪಕ್ಷವನ್ನು ಸಂಘಟಿಸೋದಕ್ಕೆ ಕಾಲಿಗೆ ಚಕ್ರ ಕಟ್ಕೊಂಡು ಹೊರಟರು ವಿಜಯ್ ಅವರು. ಆದರೆ ನಟ ವಿಜಯ್ ಅವರಿಗೆ ಡಿ ಎಂ ಕೆಯ ಮೂಲ ಬೇರು ಮತ್ತು ಹಳೆಯ ಒಂದು ರಾಜಕೀಯ ಕಸರತ್ತು ಮತ್ತು ತಾಕತ್ತಿನ ಬಗ್ಗೆ ಅಷ್ಟು ಗೊತ್ತಿಲ್ಲ ಅಂತ ಅನ್ಸುತ್ತೆ. ಡಿ ಎಂ ಕೆಯ ಅನೇಕ ಪಟ್ಟುಗಳನ್ನು ವಿಜಯ್ ಎದುರಿಸಬೇಕಾಗತ್ತೆ. ವಿಜಯ್ಗೆ ಜನಪ್ರಿಯತೆ ಇದೆ, ನಟ ನಿಜ, ಆದರೆ ರಾಜಕೀಯ ವ್ಯಕ್ತಿ ಅಲ್ಲ. ಅನೇಕ ನಟರು ರಾಜಕಾರಣಿಗಳಾಗಿದ್ದಾರೆ. ಈ ಹಿಂದೆ ಎಂ ಜಿ ರಾಮಚಂದ್ರನ್ ಅವರು ಯಶಸ್ವಿ, ಜನಪ್ರಿಯ ಮತ್ತು ತಮಿಳಿನ ಯಶಸ್ವಿ ನಾಯಕ. ಅಂಥವರು ಕೂಡ ಮುಖ್ಯಮಂತ್ರಿ ಆಗಿದ್ದರು ರಾಜಕೀಯವನ್ನು ಸೇರಿ. ಅದಾದ ನಂತರ ಜಯಲಲಿತಾ ಅವರು ಕೂಡ ಮುಖ್ಯಮಂತ್ರಿ ಆಗಿದ್ದರು. ಅವರು ಕೂಡ ಒಂದು ಪ್ರಭಾವಿ ನಟಿಯಾಗಿ, ನಾಯಕಿ ನಟಿಯಾಗಿದ್ದವರು. ಅದಾದ ನಂತರ ಕಮಲ್ ಹಾಸನ್ ಅವರು ಪ್ರಯತ್ನ ಪಟ್ಟರು, ಯಶಸ್ವಿ ಆಗಲಿಲ್ಲ. ಶಿವಾಜಿ ಗಣೇಶನವರು ಪ್ರಯತ್ನ ಪಟ್ಟರು, ಯಶಸ್ವಿ ಆಗಲಿಲ್ಲ. ಅನೇಕರು ತೆರೆಮರೆಗೆ ಸರಿದೋದ್ರು. ಅಷ್ಟಕ್ಕೂ ನಡೆದಿದ್ದೇನು ಕರೂರಿನಲ್ಲಿ? ಈಗಾಗಲೇ ಕರೂರಿನಲ್ಲಿ ಮೂವತ್ತೆಂಟಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ, ಎಂಬತ್ತಕ್ಕೂ ಹೆಚ್ಚು ಜನ ಗಾಯಾಳುಗಳಾಗಿದ್ದಾರೆ. ನಿನ್ನೆ ಅಂದ್ರೇನು, ದಳಪತಿ ವಿಜಯ್ ಅವರ ವೇಳಾಪಟ್ಟಿ ಹಿಂಗಿರುತ್ತೆ. ಅವರು ಎಂಟು ನಲವತ್ತೈದಕ್ಕೆ ನಾಮಕಲ್ನಲ್ಲಿ ಕಾರ್ಯಕ್ರಮ ಪ್ರಾರಂಭ ಅಂತ ಹೇಳಿರ್ತಾರೆ. ಆದರೆ ಅವರು ಚೆನ್ನೈಯಿಂದ ಹೊರಟಿದ್ದೆ ಎಂಟು ನಲವತ್ತೈದಕ್ಕೆ. ನಾಮಕಲ್ನಲ್ಲಿ ಎಂಟು ನಲವತ್ತೈದಕ್ಕೆ ಇರಬೇಕಾಗಿತ್ತು, ಆದರೆ ಅವರು ತಲುಪಿದ್ದು ಎರಡು ಗಂಟೆ ನಲವತ್ತು ನಿಮಿಷಕ್ಕೆ. ಎರಡು ಗಂಟೆ ನಲವತ್ತು ನಿಮಿಷಕ್ಕೆ ನಾಮಕಲ್ನಲ್ಲಿ ತಮ್ಮ ಪ್ರಚಾರವನ್ನ, ಭಾಷಣವನ್ನ ಮುಗಿಸ್ಕೊಂಡು ಅವರು ಕರೂರಿಗೆ ಬರಬೇಕಾಗಿತ್ತು. ಕರೂರಿನಲ್ಲಿ ವೇಳಾಪಟ್ಟಿ ಇದ್ದಿದ್ದು ಹನ್ನೆರಡು ಗಂಟೆ ನಲವತ್ತೈದು ನಿಮಿಷಕ್ಕೆ. ಆದರೆ ಅವರು ಬಂದಿದ್ದು ಸಂಜೆ ಏಳು ಮೂವತ್ತಕ್ಕೆ. ಅಂದರೆ ಬೆಳಗ್ಗೆ ಆರು ಗಂಟೆಯಿಂದ ನಾಮಕಲ್ನಲ್ಲಿ ಮಧ್ಯಾಹ್ನದವರೆಗೂ ಆ ಅಭಿಮಾನಿಗಳು ಕಾದು ಕಾದು ಊಟ ಇಲ್ಲದೆ, ಒಂದು ನೀರು ವ್ಯವಸ್ಥೆ ಇಲ್ಲದೆ ಸುಸ್ತಾಗಿ ಹೈರಾಣಾಗಿರ್ತಾರೆ. ಆ ಸಂದರ್ಭದಲ್ಲಿ ನಾಮಕಲ್ಗೆ ಹೋಗ್ತಾರೆ. ಅಲ್ಲಿಂದ ಇವರು ಕರೂರಿಗೆ ಬರೋ ಹೊತ್ತಿಗೆ ಬೆಳಗ್ಗೆಯಿಂದಲೇ ಕಾಯ್ತಾ ಇದ್ದಂಥ ಜನ ಹೈರಾಣಾಗಿರ್ತಾರೆ. ಬಹುಪಾಲು ಜನ ಯುವಕರು, ಮಹಿಳೆಯರು, ಮಕ್ಕಳನ್ನ ಕರ್ಕೊಂಡು ವಿಜಯನ ನೋಡಬೇಕು ಅಂತ ಬಂದಿರ್ತಾರೆ. ಸಿನಿಮಾ ನಟ ಬೇರೆ, ಅವ್ರನ್ನ ಹತ್ತಿರದಿಂದ ನೋಡಬೇಕು, ಅವ್ರ ಭಾಷಣವನ್ನು ಆಲಿಸಬೇಕು, ಹಾಗೇನೆ ಅವ್ರ ಜೊತೆ ಸೆಲ್ಫಿ ತಗೊಳ್ಬೇಕು ಅನ್ನೋ ಏನೆಲ್ಲ ಹುಚ್ಚು ಕನಸುಗಳನ್ನು ಇಟ್ಕೊಂಡು ಅಲ್ಲಿಗೆ ಜನ ಬಂದಿದ್ರು. ಆದರೆ ಏಳು ನಲವತ್ತು ಅವರು ತಲುಪಿದ್ದು ವಿಜಯ್ ಆ ಸ್ಥಳಕ್ಕೆ. ಒಂದು ತಮ್ಮದೇ ಆದಂಥ ವ್ಯವಸ್ಥಿತ ಒಂದು ಬಸ್ನಲ್ಲಿ ಅವ್ರು ನಿಂತ್ಕೊಂಡು ಭಾಷಣ ಮಾಡ್ತಾ ಇರ್ತಾರೆ. ಅವ್ರು ಟೀಕೆ ಮಾಡ್ತಾ ಇರ್ತಾರೆ ಡಿ ಎಂ ಕೆ ಪಕ್ಷ ಮತ್ತು ಮುಖ್ಯಮಂತ್ರಿ ಸ್ಟಾಲಿನ್ ಅವ್ರ ಕುರಿತು. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಕರೆಂಟ್ ಹೊಟ್ಟೋಗುತ್ತೆ. ಆಗ ಅದಕ್ಕೂ ಕೂಡ ಅವರು ಟಕ್ಕರ್ ಕೊಡ್ತಾರೆ, ಕರೆಂಟ್ ಹೊಟ್ಟೋಯ್ತು ಹಾಗೆ ಅಂತ. ಈ ಭಾಷಣದ ಮಧ್ಯೆ ಮುಂದೆ ನಿಂತದಂಥ ಮಕ್ಕಳು ಮತ್ತು ಮಹಿಳೆಯರಲ್ಲಿ ಒಂದು ಮಗು ಮಿಸ್ ಆಗುತ್ತೆ. ಆ ಮಗು ಮಿಸ್ ಆಗಿದೆ ಅಂತ ಕೂಗಿ ಹೇಳ್ಕೊಂಡಾಗ ಅವ್ರ ನೆರವಿಗೆ ಬರೋದಕ್ಕೆ ವಿಜಯ್ ಅವರು ಪ್ರಯತ್ನ ಪಡ್ತಾರೆ. ಹಾಗೇನೆ ಸುತ್ತಲೂ ಜನಜಂಗುಳಿ ಜಾಸ್ತಿ ಆದಾಗ ಭಾಷಣವನ್ನು ನಿಲ್ಲಿಸಿ ಪೊಲೀಸರೇ ಹೆಲ್ಪ್ ಮಾಡಿ, ಪೊಲೀಸರೇ ಕಾಪಾಡಿ ಅಂತ ಕೂಡ ಅವರು ಹೇಳ್ತಾರೆ. ಹಾಗೇನೆ ಅವರು ಸುತ್ತು ಬಿದ್ದಂಥವರಿಗೆ ಕೆಲವೊಬ್ಬರಿಗೆ ನೀರಿನ ಬಾಟ್ಲುಗಳನ್ನ ಕೂಡ ಎಸಿತಾರೆ. ಆಗ ಆ ಬಾಟ್ಲುಗಳನ್ನ ಇಟ್ಕೊಳ್ಳೋಕೆ ಹೋಗಿ ಬಂದು ಅಥವಾ ಈ ಒಂದು ಒದ್ದಾಟದಲ್ಲಿ ಜನ ಕಾಲು ತುಳಿತಕ್ಕೆ ಈಡಾದರು. ಇವತ್ತೇನು ಅಂತಂದ್ರೆ ಕರೂರ್ನಲ್ಲಿ ಆ ಒಂದು ಸಣ್ಣ ರಸ್ತೆಯಲ್ಲಿ ಕೇವಲ ಹತ್ತು ಸಾವಿರ ಜನಗಳನ್ನ ನಿಭಾಯಿಸೋದು ಕಷ್ಟ. ಅಂಥದ್ರಲ್ಲಿ ಸೇರಿದ್ದು ಐವತ್ತು ಸಾವಿರಕ್ಕೂ ಹೆಚ್ಚು ಜನ. ಇನ್ನೊಂದು ನಿಮ್ಗೆ ನೆನಪಿರಲಿ ಸ್ನೇಹಿತರೆ, ಈ ಒಂದು ಟಿ ವಿ ಕೆ ರ್ಯಾಲಿಗೆ ಡಿ ಎಂ ಕೆ ಸರ್ಕಾರ ಅನುಮತಿ ಕೊಟ್ಟಿರಲಿಲ್ಲ. ಇದನ್ನ ಪ್ರಶ್ನೆ ಮಾಡಿದಂತಹ ದಳಪತಿ ವಿಜಯ್ ಅವರು ಹೈಕೋರ್ಟ್ಗೆ ಹೋಗಿ ಹೈಕೋರ್ಟ್ನ ಮೆಟ್ಲನ್ನೇರಿ ತನಗೆ ಅನುಮತಿ ಬೇಕೇ ಬೇಕು ಅಂತ ತಗೊಂಡು ಬರ್ತಾರೆ. ಹೈಕೋರ್ಟು ಈ ಬಗ್ಗೆ ಎಚ್ಚರಿಕೆಯನ್ನು ಮತ್ತು ಕಳವಳವನ್ನು ಕೂಡ ವ್ಯಕ್ತಪಡಿಸಿತ್ತು. ಯಾಕೆ ಅಂತಂದ್ರೆ ಪ್ರಭಾವಿ ನಟ ಹಾಗೊಂದು ವೇಳೆ ಹೆಚ್ಚು ಜನ ಸೇರಿಬಿಟ್ರೆ, ಈಗಾಗಲೇ ನೀವು ನೋಡಿರ್ಬೋದು ಅನೇಕ ದುರಂತಗಳನ್ನು ಸಾಲು ಸಾಲಾಗಿ ಇಡೀ ನಾಡು ಮತ್ತು ಇಡೀ ದೇಶ ನೋಡಿದೆ. ಅದು ತಿರುಪತಿಲಾಗಿರ್ಬೋದು, ಅಥವಾ ಒಂದು rcb ಸಂಭ್ರಮಾಚರಣೆಯಲ್ಲಿ karnataka ದಲ್ಲಾಗಿರ್ಬೋದು. ಹೀಗೆ ಒಂದಲ್ಲ ಎರಡಲ್ಲ ಬಹಳಷ್ಟು ದೇಶದಲ್ಲಿ ಕಾಲ್ತುಳಿತಗಳಾಗಿದ್ದಾವೆ. ಈ ಥರ ಆದರೆ ಎಚ್ಚರಿಕೆ ಆಗಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದು ಪೊಲೀಸ್ ವ್ಯವಸ್ಥೆ ಆಗಬೇಕಾಗುತ್ತೆ. ಅಲ್ಲಿ ಅವರಿಗೆ ನೀರು ಕುಡಿಯೋದಕ್ಕೆ ವ್ಯವಸ್ಥೆ ಎಲ್ಲವನ್ನು ಕೂಡ ಮೂಲಭೂತ ಸೌಕರ್ಯಗಳನ್ನು ವ್ಯವಸ್ಥೆ ಮಾಡಬೇಕಾಗುತ್ತೆ. ಇವೆಲ್ಲ ಸವಾಲುಗಳು ನಿಮ್ಮ ಎದುರಿಗಿದೆ ಅಂತ ಎಚ್ಚರಿಸಿದ್ರು ಕೂಡ ವಿಜಯ್ ಅವರು ಯೋಚನೆ ಮಾಡಲೇ ಇಲ್ಲ.
ತಾವು ಆ ರ್ಯಾಲಿಗೆ ಬಂದರು, ನಿಂತ್ಕೊಂಡು ಮಾತಾಡ್ತಾ ಇರುವಾಗ ಕರೆಂಟ್ ಹೋಯಿತು. ಕರೆಂಟ್ ಹೋದಾಗ ಅವ್ರ ಮಾತನ್ನ ಆಲ್ಸಕ್ಕಾಗಲಿಲ್ಲ. ಅಭಿಮಾನಿಗಳು ಒಂದು ವ್ಯತ್ಯಾಸವಾಯಿತು. ಸುಸ್ತಾಗಿದ್ದಂಥ ಯುವಕರ ಗುಂಪು, ಅವರು ಮೈ ಮೇಲೆ ಬರ್ತಾ ಇದ್ದು, ಆ ಮಕ್ಕಳು ನಿಂತ್ಕೊಂಡು, ಆ ಹೆಣ್ಮಕ್ಳು, ಇವೆಲ್ಲವೂ ನೋಡಿದಾಗ ನಿಜವಾಗೂ ಆ ಕಾಲು ತುಳಿತದಲ್ಲಿ ಮಹಿಳೆಯರು, ಮಕ್ಕಳು ಮೃತಪಟ್ಟಿದ್ದಾರೆ. ಆ ಸಂತ್ರಸ್ತರಿಗೆ ಇವತ್ತು ತಮಿಳುನಾಡು ಸರ್ಕಾರ ಯಾರು ಮೃತಪಟ್ಟವರಿಗೆ ತಲಾ ಹತ್ತು ಲಕ್ಷವನ್ನ, ಗಾಯಗೊಂಡಿರೋರಿಗೆ ಒಂದು ಲಕ್ಷವನ್ನ ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿಯೇ ಸೆಂಥಿಲ್ ಬಾಲಾಜಿಯವರು, ಆ ಉಸ್ತುವಾರಿ ಏನಿದ್ರು ಅವರು ಹೋಗಿ ಡಿ ಎಂ ಕೆ ಪಕ್ಷದಿಂದ ಅವರಿಗೆಲ್ಲ ಸಾಂತ್ವನ ಹೇಳೋ ಕೆಲಸವನ್ನ ಮಾಡಿದ್ರು. ಸೆಂಥಿಲ್ ಬಾಲಾಜಿ ಅವರೇ ಕಣ್ಣೀರು ಹಾಕೊಂಡು ಅಲ್ಲಿ ನಡೀತಾ ಇದ್ದಂಥ ಸಾವುಗಳನ್ನ ವೈದ್ಯರು ಹರಸಾಹಸ ಪಟ್ಟರು ಕೂಡ ಬಹಳಷ್ಟು ಜನರನ್ನು ಉಳ್ಸಕ್ ಆಗ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ವೈದ್ಯರಿಗೆ ಹಠಾತ್ ಈ ಪ್ರಮಾಣದಲ್ಲಿ ಈ ಪ್ರಮಾಣದಲ್ಲಿ ರೋಗಿಗಳು ಆಸ್ಪತ್ರೆಗೆ ಧಾವಿಸ್ತಾ ಇದ್ದಾರೆ, ಗಾಯಾಳುಗಳು ಬರ್ತಾ ಇದ್ದಾರೆ, ಅವ್ರಿಗೆ ಚಿಕಿತ್ಸೆ ಬೇಕಾದ್ದು, ಅವ್ರಿಗೆ ಸ್ಪಂದಿಸಬೇಕಾದಂಥ ವೈದ್ಯಕೀಯ ತಂಡ ಎಲ್ಲವೂ ಬೇಕಾಗಿತ್ತು. ಅಲ್ಲಿ ಕೊರತೆ ಇತ್ತು, ಯಾರು ಅನ್ಕೊಂಡಿರ್ಲಿಲ್ಲ ಹಿಂಗೆಲ್ಲ ನಡೆಯುತ್ತೆ ಅಂತ. ಈ ಬಗ್ಗೆ ಆಲೋಚನೆ ಮಾಡಬೇಕಾಗಿದ್ದು ಟಿ ವಿ ಕೆ ಪಕ್ಷ. ಹೌದು, ಇವತ್ತು ಇದಕ್ಕೆಲ್ಲ ನೇರವಾದ ಕಾರಣ ಟಿ ವಿ ಕೆ ಪಕ್ಷದ ಮುಖ್ಯಸ್ಥ ವಿಜಯ್ ಅಂತಾನೆ ಡಿ ಎಂ ಕೆ ಪಕ್ಷ ಆರೋಪ ಮಾಡ್ತಾ ಇದೆ. ಆದರೆ ಭಾರತೀಯ ಜನತಾ ಪಕ್ಷ ತಮಿಳುನಾಡಿನಲ್ಲಿ ತನ್ನದೇ ಆದ ಅಸ್ತಿತ್ವ ಕಂಡುಹಿಡ್ಕೊಳ್ಳೋದಕ್ಕೆ ಕಳೆದ ದಶಕಗಳಿಂದಲೂ ಪ್ರಯತ್ನ ಪಡ್ತಾ ಇದೆ. ಅದು ಆರೋಪ ಏನ್ ಮಾಡ್ತಾ ಇದೆ ಅಂದ್ರೆ, ಮಧ್ಯದಲ್ಲಿ ಕರೆಂಟ್ ಹೋಗಿದ್ದ ಅಥವಾ ಕರೆಂಟ್ನ ತೆಗೆದಿದ್ದ, ಇದು ರಾಜಕೀಯ ಹುನ್ನಾರನ, ಇದು ವ್ಯವಸ್ಥಿತ ಪಿತೂರಿನ ಒಂದು ರೀತಿ, ವ್ಯವಸ್ಥಿತ ಪಿತೂರಿನ ಅನ್ನೋ ರೀತಿ bjp ಪ್ರಶ್ನೆಯನ್ನ ಮಾಡಿದೆ. ಇವತ್ತು ಸಹಜವಾಗಿ ಪ್ರಶ್ನೆಗಳು ಬರ್ತವೆ, ಈ ತರ ಒಂದು ಪ್ರಭಾವಿ ನಾಯಕ ಭಾಷಣ ಮಾಡುವಾಗ ಹ್ಯಾಕ್ ಸಾಧ್ಯ ಕರೆಂಟ್ ಹೋಗೋದಕ್ಕೆ? ಹೋದ್ರೂ ಕೂಡ ಇವನ್ನೆಲ್ಲ ನಿಯಂತ್ರಿಸಬೇಕಾಗಿತ್ತು. ಈ ಟಿ ವಿ ಕೆ ಪಕ್ಷಕ್ಕೆ ಒಂದು ಬದ್ಧತೆ ಬೇಕಾಗಿತ್ತು. ನಟ ಆಗಿ ಸಿನಿಮಾಗಳಲ್ಲಿ ನಟಿಸೋದು, ಶೂಟಿಂಗ್ಗೆ ಹೋಗೋದು, ತಡವಾಗಿ ಹೋಗೋದು ಸಹಜ. ಆದರೆ ಬದುಕು ಸಿನಿಮಾ ಅಲ್ಲ, ರಾಜಕಾರಣನೇ ಬೇರೆ, ಸಿನಿಮಾನೇ ಬೇರೆ. ಈ ದಳಪತಿ ವಿಜಯ್ ಅವರಿಗೆ ರಾಜಕೀಯ ಪಟ್ಟುಗಳು ಗೊತ್ತಿಲ್ಲ, ದ ಒಂದು ನಟನೆ ಅದರ ಕೌಶಲ್ಯಗಳು ಚೆನ್ನಾಗಿ ಗೊತ್ತು. ಇವತ್ತು ಏನಾಗಿದೆ, ಇವತ್ತು ಮೃತಪಟ್ಟವರ ಕುಟುಂಬಕ್ಕೆ ಈ ಟಿ ವಿ ಕೆ ಪಕ್ಷ ಅವರನ್ನು ವಾಪಸ್ ತಂದ್ಕೊಡೋಕ್ಕಾಗತ್ತಾ? ಅದಾದ್ಮೇಲೂ ಕೂಡ ದಳಪತಿ ವಿಜಯ್ ಅವರ ಮೇಲೆ ಆರೋಪ ಏನು ಅಂದ್ರೆ, ಅಲ್ಲಿ ಏನ್ ನಡೀತು ಆ ದುರ್ಘಟನೆಯಲ್ಲಿ ಅವ್ರು ಅಲ್ಲಿ ನಿಂತ್ಕೊಳ್ಬೇಕಾಗಿತ್ತು, ಆ ನೊಂದವರಿಗೆ, ಆ ಮೃತಪಟ್ಟವರಿಗೆ, ಗಾಯಾಳುಗಳನ್ನು ಆಸ್ಪತ್ರೆಗೆ ಸೇರಿಸುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ಆದ್ರೆ ಅಲ್ಲಿಂದ ಕಾಲ್ಕಿತ್ತ ವಿಜಯ್ ಅವರು ಪತ್ತೆ ಆಗಲೇ ಇಲ್ಲ. ಮತ್ತೆ ಅವರು ಪತ್ತೆ ಆಗಿದ್ದು ತಿರುಚಿ ವಿಮಾನ ನಿಲ್ದಾಣದಲ್ಲಿ. ಅಷ್ಟು ತಡವಾಗಿ ಯಾವುದೇ ಪ್ರತಿಕ್ರಿಯೆಯನ್ನ ಟಿ ವಿ ಕೆ ಪಕ್ಷನೂ ಕೊಟ್ಟಿರಲಿಲ್ಲ. ಹಾಗೆ ದಳಪತಿ ವಿಜಯ್ ಅವರು ಕೂಡ ಈ ಒಂದು ಘಟನೆ ಬಗ್ಗೆ ಏನೂ ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರಲಿಲ್ಲ. ಆ ಹೊತ್ತಿಗಾಗಲೇ ಡಿ ಎಂ ಕೆ ಪಕ್ಷದ ಬಹುತೇಕರು ಮತ್ತೆ ತಮಿಳುನಾಡು ಸರ್ಕಾರ ಅಲ್ಲಿಗೆ ಆಗಮಿಸ್ತಾ ಇತ್ತು.
ಸ್ಟಾಲಿನ್ ಅವರು ಕೂಡ ಅಲ್ಲಿಗೆ ಬರ್ತೀವಿ ಅಂತಲೂ ಹೇಳಿದ್ರು. ಅವ್ರಿಗೆಲ್ಲ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಕೂಡ ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿತ್ತು. ಆದರೆ ಇವನ್ನೆಲ್ಲ ನೋಡಬೇಕಾದಂತಹ ದಳಪತಿ ವಿಜಯ್ ಅವರೇ ನಾಪತ್ತೆಯಾಗಿದ್ದರು. ಅವರು ತಾವು ಸುರಕ್ಷಿತವಾಗಿ ಚೆನ್ನೈ ಸೇರ್ಕೊಂಡ್ರು. ಒಂದು ಟ್ವೀಟ್ ಮಾಡಿದ್ರು, ಈ ಒಂದು ಘಟನೆಯಿಂದ ನನ್ನ ಹೃದಯ ಸ್ತಂಭನೆ ಆಗಿದೆ, ಈ ಮೃತಪಟ್ಟವರಿಗೆ ಆ ಕುಟುಂಬಕ್ಕೆ ನಾನು ನನ್ನ ದುಃಖವನ್ನೇ ವ್ಯಕ್ತಪಡಿಸ್ತೇನೆ, ಗಾಯಾಳುಗಳು ಚೇತರಿಕೆ ಆಗಲಿ ಅಂತೇಳಿ ಒಂದು ಟ್ವೀಟ್ ಮಾಡಿದ್ದಾರೆ. ಇವತ್ತು ಆರೋಪ ಪ್ರತ್ಯಾರೋಪಗಳು ಏನೇ ಇರಲಿ, ಇದು ರಾಜಕೀಯ ಪಕ್ಷಗಳು ಮತ್ತೊಂದು ಅವ್ರದ್ದು ಏಟು ಎದುರೇಟು ಇನ್ನೊಂದೇನೇ ಇರಲಿ, ಆದರೆ ಈ ಅಮಾಯಕ ಜನ ಯಾಕೆ ಈ ರೀತಿ ಹೋಗಿ ತಾವಾಗ ತಾವೇ ಈ ರೀತಿ ಬಲಿಪಶುಗಳಾಗ್ತಾ ಇದ್ದಾರೆ? ಜನ ಇಲ್ಲಿ ಎಚ್ಕೊ ಎಚ್ಚೆತ್ಕೊಳ್ಬೇಕಾಗಿರೋದು. ಅನೇಕ ಪ್ರಕರಣಗಳನ್ನ ನಾವು ನೋಡಿದಾಗ ಇದು ಐದ ಒಂದು ತೆಲಂಗಾಣದಲ್ಲಿ ಹೈದರಾಬಾದ್ನಲ್ಲಿ ಪುಷ್ಪ ಟು ಚಿತ್ರ ಪ್ರದರ್ಶನದ ಆ ಸಂದರ್ಭದಲ್ಲೂ ಕೂಡ ಅಲ್ಲು ಅರ್ಜುನ್ ಮೇಲೆ ಕೇಸ್ ದಾಖಲಾಗಿತ್ತು. ಅಲ್ಲೂ ಕೂಡ ನೂಕುನುಗ್ಲಾಗಿ ಒಂದಷ್ಟು ಜನ ಮೃತಪಟ್ಟಿದ್ರು. ಈ ಅನೇಕ ಪ್ರಸಂಗಗಳು ನೋಡಿದ ಮೇಲೂ ಕೂಡ ಜನ ಈ ರೀತಿ ಯಾಕೆ ಬಂದು ಇದು ಈ ರೀತಿ ಒಂದು ಅವ್ಯವಸ್ಥೆಗೆ ಸಿಗ್ತಾರೆ ಅದು ಗೊತ್ತಾಗ್ತಾ ಇಲ್ಲ. ತಾವು ಕಳ್ಕೊಂಡ್ಮೇಲೆ ಅಷ್ಟೇ ತಮ್ಮ ಬದುಕಿನ ಮೌಲ್ಯ ಅರ್ಥ ಆಗೋದು. ಈ ಪಕ್ಷಗಳಿಗೇನು ತಾವು ಗೆಲ್ಲಬೇಕು, ರಾಜಕೀಯ ಶಕ್ತಿ ಮೇಳೈಸಬೇಕು, ಇಷ್ಟೇ ಇವ್ರಿಗಿರೋದು. ಆದರೆ ವಿಜಯ್ ಅವರಿಗೆ ಒಬ್ಬ ನಟನಾಗಿರಲಿ, ಒಬ್ಬ ರಾಜಕಾರಣಿ ಆಗಿರಲಿ, ಕನಿಷ್ಠ ಒಂದು ಮಾನವೀಯತೆ ಬೇಕಾಗಿತ್ತು. ಅಲ್ಲಿ ಮಾನವೀಯತೆಯ ಸ್ಪಂದನೆ ಆಗಲಿಲ್ಲ. ಆ ತಮಿಳುನಾಡಿನ ಇವತ್ತು ಎಲ್ಲ ಪತ್ರಿಕೆಗಳಲ್ಲೂ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಇದೇ ವರದಿ ಆಗ್ತಾ ಇದೆ. ಇವತ್ತು ಟಿ ವಿ ಕೆ ಪಕ್ಷದ ಕಾರ್ಯದರ್ಶಿಯನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಯಾಕೆಂದರೆ ಸ್ಟಾಲಿನ್ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟಾದ ನಂತರ ಒಂದು ನ್ಯಾಯಾಂಗ ತನಿಖೆಯನ್ನ ಅವರು ಆದೇಶಿಸಿದ್ದಾರೆ. ನಿವೃತ್ತ ನ್ಯಾಯಮೂರ್ತಿಯ ಮೂಲಕ ಈ ಒಂದು ನ್ಯಾಯಾಂಗ ತನಿಖೆಯನ್ನು ಮಾಡಬೇಕು, ಯಾರು ಈ ತಪ್ಪಿಗೆ ಹೊಣೆ ಅವರನ್ನ ಬಂಧಿಸಿ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋದು ತಮಿಳುನಾಡು ಸರ್ಕಾರ. ಹಾಗೆ ನೋಡಿದ್ರೆ ಟಿ ವಿ ಕೆ ಪಕ್ಷದ ವಿಜಯ್ ಅವ್ರನ್ನ, ಟಿ ವಿ ಕೆ ಪಕ್ಷದ ಮುಖ್ಯಸ್ಥ ವಿಜಯ್ ಅವ್ರನ್ನ ಡಿ ಎಂ ಕೆ ಸರ್ಕಾರ ಬಂಧಿಸೋ ಸಾಧ್ಯತೆ ಇದೆ. ಇಲ್ಲಿ ವಿಜಯ್ ಅವರು ನೇರವಾದಂತಹ ಹೊಣೆ ಆಗ್ತಾರೆ. ಮೊದಲನೇದವರು ತಡವಾಗಿ ಬಂದಿದ್ದು, ಜನಗಳ ಬಗ್ಗೆ ನಿರ್ಲಕ್ಷ್ಯನ, ತಮ್ಮ ಪಕ್ಷದ ಕಾರ್ಯಕರ್ತರವರಿಗೆ ಇವತ್ತು ಯಾವ ಪಕ್ಷದ ಟಿ ವಿ ಕೆ ಪಕ್ಷದ ಕಾರ್ಯಕರ್ತರು ಏನು ಹೇಳಕ್ ಸಾಧ್ಯ? ಟಿ ವಿ ಕೆ ಪಕ್ಷದ ಮುಖಂಡರು ಜನಗಳಿಗೆ ಹೇಗೆ ಮುಖ ತೋರ್ಸಕ್ ಸಾಧ್ಯ? ಆ ಕಾರ್ಯಕರ್ತರು ಹೇಗೆ ನಿಲ್ಲಕ್ ಸಾಧ್ಯ? ತಮ್ಮ ಕುಟುಂಬದ ಅನೇಕ ಸದಸ್ಯರನ್ನು ಕಳ್ಕೊಂಡಿದ್ದಾರೆ. ಇವೆಲ್ಲವನ್ನ ನೋಡಿದ್ರೆ ಇದೊಂದು ನಿಜವಾಗಿ ಒಂದು ಪಾಠ. ಮರ್ತುಬಿಡಿ, ಇದೊಂದು ರಾಜಕೀಯ ಒಂದು ಸಂಭ್ರಮಾಚರಣೆ, ಒಂದು ದೇವಸ್ಥಾನದ ನೂಕು ನುಗ್ಲು, ಎಲ್ಲದಕ್ಕಿಂತ ಮೊದಲು ಮನುಷ್ಯರು ಉಳಿಯುವಂಥ ಕೆಲಸ ಆಗಬೇಕು, ಜೀವನ ಉಳಿಸ್ಕೊಳ್ಳೋ ಕೆಲಸ ಆಗಬೇಕು. ಅದನ್ನ ಜನ ಕೂಡ ಯೋಚನೆ ಮಾಡಬೇಕು. ಏನೇ ಆಗಲಿ, ತಮಿಳುನಾಡಿನಲ್ಲಿ ನಡೆದಿರುವಂಥ ಈ ದುರಂತಕ್ಕೆ ಯಾರು ಕಾರಣ, ಅವರನ್ನ ನಿಜವಾಗೂ ಅವರು ತಕ್ಕ ಶಿಕ್ಷೆ ಆಗಲೇಬೇಕು. ಆ ಒಂದು ಸಂತ್ರಸ್ತ ಕುಟುಂಬಕ್ಕೆ ನಮ್ಮ ರಾಜಧಾನಿ ವಾಹಿನಿಯ ಮೂಲಕ ಕೂಡ ಸಂತಾಪವನ್ನು ವ್ಯಕ್ತಪಡಿಸೋಣ. ಹಾಗೆ ಅವ್ರಿಗೆ ಅವರ ಕಳ್ಕೊಂಡಿರುವಂಥ ಅವ್ರ ಮನೆಯವ್ರಿಗೆ ದೇವರು ಅವರ ಒಂದು ಚೈತನ್ಯವನ್ನು ಕೊಡಿ, ತಡ್ಕೊಳ್ಳುವಂಥ ಶಕ್ತಿಯನ್ನು ಕೊಡಲಿ. ಹಾಗೆ ಗಾಯಾಳುಗಳು ಅವರ ಆರೋ ಆರೋಗ್ಯ ಮತ್ತೆ ಅವರಿಗೆ ವಾಪಸ್ ಬರಲಿ ಅಂತ ಹೇಳ್ತಾ ಅನೇಕ ಸುದ್ದಿಗಳ ಜೊತೆ ನಾನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.